ದಯಮಾಡಿ.
ಈಗ ನನ್ನ
ಸ್ವಲ್ಪ ಜಡ್ಡು ಹಿಡ್ದಿರೋದಕ್ಕೆ ಸ್ವಲ್ಪ
ಪ್ರಯತ್ನ ನಾ ಮಾಡ್ತಾನೆ ಇದ್ದೇನೆ. ಸರ್ಕಾರ ಮಾಡ್ಬೇಕಾದ್ದು ಬಹಳ.
ಅಲ್ಲ ಸರ್, ಹಿಂಗ ಅವಾಗ ಅವಾಗ ಬಂದು ಬಿಸಿ ಮುಟ್ಸಿದ್ರೆ ಸ್ವಲ್ಪ ಸರಿ ಹೋಗ್ಬೋದು.
ಮಾಡ್ತಾನೆ, ಅದಾಯ್ತು.
Thank you.
ಏನಾಗಿದೆ, ಇದು ಒಂದು ಈಕ್ವಲ್ ಟು ಒಂದು ಜಿಲ್ಲಾಸ್ಪತ್ರೆ ಲೆವೆಲ್ಗೆ ಈ ಆಸ್ಪತ್ರೆ ಬಂದಿದೆ.
ಎಲ್ಲ
ಪಕ್ಕದ ಆಂಧ್ರದಿಂದಲೂ ಕೂಡ ಇಲ್ಲಿಗೆ ಪೇಷಂಟ್ಗಳು ಬರ್ತಾರೆ. ಸುಮಾರು 5-6 ತಾಲೂಕು ಜನ ಈ ಆಸ್ಪತ್ರೆಗೆ ಬರ್ತಾರೆ. ಅದರಿಂದ ಇದು ಸುಮಾರು 1,000 2,000 ಪ್ರತಿದಿನ ಪೇಷಂಟ್ ಇದು ವಿಸಿಟ್ ಹಾಕೋದ್ರಿಂದ ಎಲ್ಲನೂ ಕೂಡ ಮೂಲಭೂತ ಸೌಕರ್ಯಗಳು ಜಾಸ್ತಿ ಆಗ್ಬೇಕಾಗ್ತದೆ.
ಅದ ಅವ್ರಿಗೆ ಹೇಳಿದ್ ನೋಟ್ ಮಾಡ್ಕೊಡಿ ಅಂತ ಹೇಳಿ.
ಸ್ಟೂಡೆಂಟ್ಸ್ ಜಾಸ್ತಿ ಆಗಿದ್ದಾರೆ.
ನಗರಸಭೆ ಮೀಟಿಂಗ್ ಅಟೆಂಡ್ ಆಗ್ಬೇಕು. ಒಂದ್ಸರಿ ನಗರಸಭೆ ಮೀಟಿಂಗ್ ಬರ್ಬೇಕು. ನಗರಸಭೆ ಮೀಟಿಂಗ್ ಬರ್ತಾ ಇಲ್ಲ.
ನಗರಸಭೆ
ನಗರಸಭಾ
ಮೀಟಿಂಗ್.
ನಗರಸಭೆ ಮೀಟಿಂಗಿಗೆ ಸಾಮಾನ್ಯ ಸಭೆಗಳಿಗೆ ಬನ್ರಿ ಅಂತ ಹೇಳಿ.
ಯಾರು ನಾನ್ ಬರ್ತೀನಿ.
ತುಂಬಾ ಸಮಸ್ಯೆ ಇದೆ.
ಸ್ಕ್ಯಾನಿಂಗ್ ಇಲ್ಲ ಸರ್.
ಏನು?
ರೇಡಿಯಾಲಜಿಸ್ಟ್ ಇಲ್ಲ. ರೇಡಿಯಾಲಜಿಸ್ಟ್ ಇಲ್ಲ.
ಸರ್, ಇಲ್ಲಿ ಎರಡು ಸ್ಯಾಂಕ್ಷನ್ ಪೋಸ್ಟ್ ರೇಡಿಯಾಲಜಿಸ್ಟ್ ಇದೆ. ಅದು ಒಬ್ಬರನ್ನ ತಾಯಿ ಮಕ್ಕಳ ಆಸ್ಪತ್ರೆಗೆ ಬೇಕೇ ಬೇಕು ಅಂತ ಅಲ್ಲಿ ತಗೊಂಡಿದ್ದಾರೆ. ಈಗ ಇನ್ನೊಬ್ರು ಇದ್ದವ್ರಿಗೆ ಇಲ್ಲಿ scanning machine it is out of order, sir. ಅದನ್ನ ಕಂಡೆಮ್ ಮಾಡಿ we have requested for a new scanning machine, sir. Scanning machine request ಮಾಡಿದೀವಿ. ಸೊ ಅಲ್ಲಿ ತನಕ ಇವರು ಕಮಿಷನರ್ ಲೆವೆಲ್ ಇಂದ ಒಂದು ಆದೇಶ ಆಗ್ಬಿಟ್ಟಿದೆ. ಏನಂತ, ಇವರು ಈ ಸ್ಕ್ಯಾನಿಂಗ್ ಮಿಷಿನ್ ಇವ್ರಿಗೆ ಅಲಾಟ್ ಆಗೋ ತನಕ ಇಲ್ಲಿರುವಂತ ರೇಡಿಯಾಲಜಿಸ್ಟ್ ಸುಮ್ಮನೆ ಕೂತ್ಕೊಳ್ತಾರೆ ಅಂತ ಹೇಳಿ ಅವ್ರನ್ನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ತಗೊಂಡಿದ್ದಾರೆ ಒಬ್ಬರು.
ಸ್ಕ್ಯಾನಿಂಗ್ ಮಷಿನ್ ಇಲ್ಲ.
MRI ಇದೆಯಾ ಮತ್ತೆ CT scan?
ಇಲ್ಲ sir, MRI CT scan ಇಲ್ಲ, scan. MRI CT scan ಅವಶ್ಯಕತೆ ಇದೆ.
ಒಂದು ಮೀಡಿಯಾದವರು ರಿಪೋರ್ಟ್ ಮಾಡಬೇಕಾದಂತದ್ದು ಬಹಳ ಪ್ರಮುಖವಾಗಿ 91 ಪೋಸ್ಟ್ಗಳು ಸ್ಯಾಂಕ್ಷನ್ ಇದ್ದಾವೆ. ವರ್ಕಿಂಗ್ ಇರೋದು ಬರೀ 49, ಅರ್ಧಕ್ಕರ್ಧ ವೇಕೆಂಟ್ ಇದೆ ಪೋಸ್ಟ್.
ಫಾರ್ಮಸಿಸ್ಟ್ ಇಲ್ಲ ಸರ್.
ಅದ ಫಾರ್ಮಸಿಸ್ಟು ಬೇಕು, ಎಲ್ಲರೂ ಬೇಕು.
ಎಲ್ಲ.
ಇದು ಆಸ್ಪತ್ರೆ ಅಂದಮೇಲೆ ಎಲ್ಲ ಹುದ್ದೆನೂ ಇಂಪಾರ್ಟೆಂಟೇ. ಕಸ ಗುಡ್ಸೋರು, ಕ್ಲೀನ್ ಮಾಡ್ಕೋರು ಹಿಡ್ಕೊಂಡು ಎಲ್ಲರೂ ಇಂಪಾರ್ಟೆಂಟೇ. ಇಲ್ಲ ಯಾರು ಅನ್ಇಂಪಾರ್ಟೆಂಟ್ ಪರ್ಸನ್ಸ್ ಇರೋದಿಲ್ಲ. ಅದಕ್ಕೆ ಸರ್ಕಾರಕ್ಕೊಂದು ನಾನು ಶಿಫಾರಸು ಬರಿತೀನಿ ಪತ್ರ, ಈ ರೀತಿ ಆಗಿದೆ ಅಂತೇಳಿ. ಅದಕ್ಕೆ ನೋಡಿ, ನಿಮಗೇನ್ರ DHOಗೂ ಇವ್ರಿಗೆ ಮಾತಾಡ್ತೀನಿ, DCಗೆ. ಇಲ್ಲೇನ್ರ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಲೋಕಲ್ ಆಗಿ ಅವ್ರಿಗೆ ಸಾಧ್ಯ ಇದ್ರೆ ಮಾಡಲಿ ಅಂತ ಹೇಳ್ತೇನೆ.
ನೋಟ್ ಮಾಡ್ಕೊಳ್ಳಿ.
ಜಿಲ್ಲಾಧಿಕಾರಿಗಳ ಲೆವೆಲ್ ನಲ್ಲಿ ಮಾಡಿದ್ರೆ ಆಗುತ್ತೆ ಸರ್, ಮಾಡೋದು.
ಡಿ ಗ್ರೂಪ್ ಯಾಕೆ ಸರ್ 2 ತಿಂಗಳು ಸ್ಯಾಲ್ರಿ ಆಗುತ್ತೆ ಸರ್?
ಸರ್, ಈಗ 2 ಮಂತ್ಸ್ ಇಂದ ಅದು ಟೆಂಡರ್ದು ಒಂದು ಇಶ್ಯೂ ಆಗಿತ್ತು, ಸ್ಟೇಟ್ ಲೆವೆಲ್ ನಲ್ಲಿ ಇಶ್ಯೂ ಆಗಿತ್ತು. ಅದನ್ನ ನಿನ್ನೆ ಸಾಲ್ವ್ ಮಾಡಿಸಿ ನಿನ್ನೆ ಸಂಬಳ ಹಾಕ್ಸಿದೀವಿ, ಆಗಿದೆ ಸರ್. ಇನ್ ಮುಂದೆ ಕರೆಕ್ಟ್ ಆಗಿ ಹೋಗುತ್ತೆ. ಒಂದು ತಿಂಗಳು ಸ್ಕಿಪ್ ಆಗಿದೆ ಸಂಬಳ. ಒಂದ್ ತಿಂಗಳು ಸ್ಕಿಪ್ ಆಗಿದ್ದು ಅದು ಟೆಂಡರ್ದು ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ಬಿಟ್ಟು ಟೆಂಡರ್ ಸ್ಟ್ರಕ್ ಆಗಿತ್ತು. ಅದನ್ನ ರೆಡಿ ಮಾಡಿದ್ದೀನಿ. ಇನ್ ನಿನ್ನೆ ಸಂಬಳ ಹಾಕ್ಸಿದೀನಿ. ಇನ್ ಮುಂದೆ ಪ್ರತಿ ತಿಂಗಳು 4-5ನೇ ತಾರೀಕು ಒಳಗೆ ಸಂಬಳ ಆಗೋಂಗೆ ವ್ಯವಸ್ಥೆ ಮಾಡಿದ್ದೀನಿ.
ಸರಿ, ಎಲ್ಲ ಇವರು ಡಾಕ್ಟರ್ಸ್ ಇದ್ದಾರೆ, ಹೈಯರ್ ಕ್ಲಿನಿಕಲ್ ಸಬ್ಜೆಕ್ಟ್ಸ್ ಇಲ್ಲಿ ರೇಡಿಯಾಲಜಿಸ್ಟು, ಜನರಲ್ ಮೆಡಿಸಿನ್ ಅವರು ಏನೋ ಕೊರತೆ ಇದ್ರೆ ಇಂತಿಂತ
ಸರ್, ಈಗ ನಮ್ಗೆ ಸ್ಪೆಷಾಲಿಟಿ ವೈಸ್ ಫಿಸಿಷಿಯನ್ಸ್ ನಮ್ಗೆ ಇಬ್ರು ಮಿನಿಮಮ್ ಬೇಕು ಸರ್. ಒಬ್ಬರೇ ಒಬ್ರು ಇದ್ದಾರೆ.
ಮತ್ತೆ ಅದನ್ನ ಹೇಳಿ.
ಆಮೇಲೆ ಕ್ಯಾಶುವಲ್ಟಿ, because casualty ನಾವು OPD ಸೇರಿಸಿದ್ರೆ ಸರ್ 2000 ದಾಟುತ್ತೆ ಸರ್ ನಮ್ದು ದಿವಸ OPD casualty ಸೇರಿಸ್ಕೊಂಡ್ರೆ. ಹಂಗಾಗಿ ಕ್ಯಾಶುಯಾಲಿಟಿ ತುಂಬಾ ರೌಂಡ್ the clock ನಮ್ಗೆ ವರ್ಕ್ ಲೋಡ್ ಇದೆ ಸರ್. ಅಲ್ಲಿಗೆ ಎಕ್ಸ್ಕ್ಲೂಸಿವ್ ಆಗಿ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಗಳು ಅಂತ ಒಂದು 4 ಜನನ ಕೊಡಿಸಿದ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ಸರ್.
ಸರಿ, ಅದ ನಾನು ಮಾತಾಡ್ತೇನೆ, ನೀವು ಬರೀರಿ, ಬರ್ದು ನನಗೂ ಒಂದು ಕಾಪಿ ಕಳ್ಸಿ.
ಹಾ ಸರ್.
ನೀವು ರೆಕಮೆಂಡ್ ಮಾಡಿ ಕಳಿಸಿದ್ದನ್ನ ಒಂದು ಲೆಟರ್ ಕೊಟ್ಟು ಗೌರ್ಮೆಂಟಿಗೆ ಲೆಟರ್ ಬರ್ರಿ.
ಖಂಡಿತ. ಹಾ ಸರ್. ಅದು ಮತ್ತೆ ಒಂದು ಪ್ಯಾರಾಮೆಡಿಕಲ್ ಬಿಲ್ಡಿಂಗ್ ಬೇಕು ಸರ್. ಒಂದು ಪ್ಯಾರಾಮೆಡಿಕಲ್ ಕಾಲೇಜ್ ನಡೆಸ್ತಾ ಇದೀವಿ ಸರ್. ಇರೋ ನಮ್ಮ ಸ್ಪೇಸ್ ನಲ್ಲೇ ಅಡ್ಜಸ್ಟ್ ಮಾಡಿ, ಅದು ಸ್ಯಾಂಕ್ಷನ್ ಆಗಿ ಬಂದ್ಬಿಟ್ಟಿತ್ತು ಸರ್. ಹಂಗಾಗಿ ನಮ್ಮ ಸ್ಪೇಸ್ ನಲ್ಲೇ ಅಡ್ಜಸ್ಟ್ ಮಾಡಿ ನಾವು ನಡೆಸ್ತಾ ಇದೀವಿ ಸರ್.
ಎಷ್ಟು ಇದು ಸ್ಟ್ರೆಂತ್?
ಸರ್, ಒಂದು ವರ್ಷಕ್ಕೆ 250 ಸ್ಟ್ರೆಂತ್ ತಗೊಳ್ತೀವಿ ಸರ್. 250 ಈಗ ಮೂರನೇ ವರ್ಷದವರೆಗೂ ನಡೆಸ್ತಾ ಇದೀವಿ ಸರ್. ನಮ್ಮಲ್ಲಿರೋ ಸ್ಟಾಫ್ ನಲ್ಲೇನೆ ಟೀಚ್ ಮಾಡ್ಕೊಂಡು ಡಾಕ್ಟರ್ಸ್ಗೆ ಫ್ರೀ ಟೈಮ್ ಇದು ಮಾಡ್ಕೊಂಡು ಟೀಚ್ ಮಾಡಿಸಿ we are doing it sir. ಅದಕ್ಕೆ ನಮ್ಗೆ ಅದಕ್ಕೊಂದು ಒಂದು ಬಿಲ್ಡಿಂಗ್ ತಮ್ಮ ಕಡೆಯಿಂದ ಅದನ್ನ
ಆಮೇಲೆ ಸಿಟಿ ಸ್ಕ್ಯಾನ್ ಸ್ವಲ್ಪ ತುಮಕೂರು ಹೋಗ್ತಾರೆ ಸರ್, ಇಲ್ಲ ಮತ್ತೆ
ಹೊರಗಡೆ ಬರೀ.
ಇಲ್ಲ, ಅದು ಒಂದು ನೋಟ್ ಮಾಡಿ.
Scanning machine.
ಏನೇನು ಡೀಟೇಲ್ಸ್
ಕಂಪ್ಲೀಟ್ ಆಗಿ ರೆಡಿ ಮಾಡಿ ತಂದು ಕೊಡ್ತೀವಿ ಸರ್.
ಬಂದ್ ಮಾಡಿದ್ರಿ, ಏನೋ ವ್ಯವಸ್ಥೆ ಇಲ್ದನೆ ಕ್ಲೋಸ್ ಆಗಿದೆ. ಪರ್ಯಾಯ ವ್ಯವಸ್ಥೆ ಮಾಡಿ ಕ್ಲೋಸ್ ಮಾಡಬೇಕಾಗಿತ್ತು, ಪರ್ಯಾಯ ವ್ಯವಸ್ಥೆ ಇಲ್ಲದನೆ ಕ್ಲೋಸ್ ಆಗಿದೆ. ಕ್ಲೋಸ್ ಆಗಿ ಈಗ ಎಷ್ಟು ದಿವಸ ಆಯ್ತು?
ಸರ್, ಸುಮಾರು 5 ತಿಂಗಳ ಮೇಲೆ ಆಗಿದೆ.
ಹೌದಾ? ಜನೌಷಧಿ ಕೇಂದ್ರ ಬಂದ್ ಮಾಡಿ 5 ತಿಂಗಳಾಗಿದೆ.
ಹೌದು ಸರ್.
5 ತಿಂಗಳು.
ತಿಂಗಳಾಗಿದೆ.
ಅಫಿಷಿಯಲ್ ಆರ್ಡರ್ ನೋಡಿ ಸರ್, 23/5ಕ್ಕೆ ಆಗಿದೆ ಸರ್ ಆರ್ಡರ್.
ನಾವು ಕಳಿಸಿದ್ದು ರಿಪೀಟ್ ಕಳಿಸಿದ್ದು.
23/5ಕ್ಕೆ ನಿಮಗೆ ಗೌರ್ಮೆಂಟ್ ಆರ್ಡರ್ ಇಲ್ಲದ ಮೇಡಮ್? ಒಂದೇ ಬಿಟ್ಟು ಯಾವಾಗ ಆಗಿದೆ ಆರ್ಡರ್?
ಸರ್, ಒಂದು 4-5 ತಿಂಗಳಾಗಿದೆ ಸರ್. ಫಾರ್ಮಸಿಸ್ಟು ಅವರು ನಾನು ಮಾಡಲ್ಲ ಅಂದಿದ್ದಕ್ಕೆ ಬೇರೆಯವ್ರು ಅರೇಂಜ್ ಆಗಿಲ್ಲ ಸರ್. ಸುಮಾರು ಸರಿ ಕಮ್ಯುನಿಕೇಟ್ ಮಾಡಿ.
ಅಲ್ಲ, ನಾನ್ ಕೇಳೋದು, ನಿಮ್ಮ ಔಷಧ ಅಂಗಡಿ ಇರ್ಲಾರ್ದನೆ, ಸರ್ಕಾರದ ಸ್ಟೋರ್ ಇರ್ಲಾರ್ದೆ 5 ತಿಂಗಳಾಯ್ತು.
ಹಾ ಸರ್. ಹೌದು ಸರ್.
5 ಮಂತ್ಸ್ ನೋಟ್ ಮಾಡ್ಕೊಡಿ. 5 ಮಂತ್ಸ್ಲಿಂದ
ಮುಂಚೆಣ ಇದು ಇಲ್ಲಿ ಬೇರೆ ಪ್ರಾಬ್ಲಮ್ ಇಂದ ನಿಂತಿರೋದು, ಬಟ್ ಗೌರ್ಮೆಂಟ್ ಆರ್ಡರ್ ಆಗಿರೋದು.
ಅಲ್ಲ ಅಲ್ಲ,
ಹೌದು, ಬೇರೆ ಪ್ರಾಬ್ಲಮ್ ಇಂದ.
ಗೌರ್ಮೆಂಟ್ ಇದು ಅಲ್ಲಿ ಯಾರು ಕೆಲಸ ಮಾಡೋರು ಇಲ್ಲ, ನಾ ಮಾಡೋದಿಲ್ಲ ಅನ್ನೋದು ಬಂದಾಗಿತ್ತು, ನನಗೆ ಅರ್ಥ ಆಯ್ತು. ಅದ್ರ ಬ್ಯಾಟ್ರಿ ನಾನು ಕೇಳೋದು. ಈಗ ನೀವು 5 ತಿಂಗಳಿಂದ ಇಲ್ಲಿ ಜನಗಳಿಗೆ ಔಷಧ ಕೊಡ್ತಾ ಇಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ.
ಇಲ್ಲ ಸರ್. ಅಲ್ಲ ಸರ್, ಜನೌಷಧಿ ಕೇಂದ್ರದಲ್ಲಿ ಇಲ್ಲ, ನಮ್ಮ ಹಾಸ್ಪಿಟಲ್ ಕೊಡ್ತಾ ಇದ್ದೀವಿ.
ಹಾಸ್ಪಿಟಲ್ ಅವೈಲಬಲ್ ಅಂತದ್ದು ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದೀರಿ. ನಿಮ್ದು ಔಷಧಿ ಕೇಂದ್ರ ಬಂದಾಗ ಎಷ್ಟು ದಿವಸ ಆಯ್ತು?
ಅದೇ ಸರ್,
ಅಲ್ಲ, ಈಗ ನಾನ್ ಕೇಳೋದು ಪ್ರಧಾನ ಮಂತ್ರಿ ಜನೌಷಧಿ ಕೇಂದ್ರ ಕೀಲಿ ಹಾಕಿ ಎಷ್ಟು ದಿವಸ ಆಯ್ತು?
5 ತಿಂಗಳಾಗಿದೆ ಸರ್.
5 ತಿಂಗಳಾಯ್ತು.
ಅವ್ರು ಖಾಸಗಿ ಅವರು ನಡೆಸ್ತಿದ್ದಲ್ಲ ಅನ್ನೋದು.
MSIL.
Sir, procedure ಹೇಗಿದೆ ಅಂದ್ರೆ ಸರ್, MSIL ಅವ್ರಿಗೆ ನಾವು ಜಾಗ ಕೊಡ್ತೀವಿ ಸರ್.
MSIL.
ಅವರು ಅಪಾಯಿಂಟ್ಮೆಂಟ್.
MSILದವರ ಬಂದ್ ಮಾಡಿದಾರ.
ಹೌದು ಸರ್, ಪ್ರೊಸೀಜರ್ ಇರೋದು ಹಂಗೆ ಸರ್. MSIL ಅವ್ರ ಅಂಡರ್ ಇರ್ತಾರೆ ಸರ್ ಜನ.
Good morning sir, doctor Babu ಅಂತ ಸರ್.
ಡಾಕ್ಟರ್ ಇರ್ಲಿ, ನೀವ್ಯಾಕೆ ಬಂದ್ರಿ?
ಸರ್, ಓಟಿ ಮಾಡ್ತಾ ಇದ್ದೆ, ಕರೆದ್ರು.
ಅಲ್ಲ, ಓಟಿ ಒಳಗಿದ್ದೀರಿ ಅಂದ್ರೆ ಬರಬೇಡ ಅಂತ ಹೇಳಿದೆ ನಾನು.
ಹಾಂ ಸರ್, ಇಲ್ಲಿ ಸರ್ 5 ನಿಮಿಷ.
ಅಲ್ಲ ನೀವು
ಅದು ಇನ್ನೊಂದು ಅನೆಸ್ಥಿಷಿಯಾ ಕೊಡ್ತಾ ಇದ್ದಾರೆ ಸರ್. ಮತ್ತೆ
ಇಲ್ಲ ಇಲ್ಲ, ಅಂದ್ರೆ ನೀವು ಇಂಪಾರ್ಟೆಂಟ್ ಕೆಲಸ OT
ಪೇಷಂಟ್ ನೋಡಿ ನಾ ಅದಕ್ಕೆ
ಹೌದು ಸರ್,
ಒಳಗಿದ್ದೀರಿ, ಬರೋದು ಬೇಡ.
ನಿಮಗೊಂದ್ಸಲ ಇನ್ಫಾರ್ಮೇಶನ್ ಮಾಡಿದೆ.
ಈಗ ನಿಮ್ಮಲ್ಲಿ 5 ತಿಂಗಳಿಂದ MSILದವರು ಜನೌಷಧಿ ಕೇಂದ್ರ ಬಂದ್ ಮಾಡಿದ್ದಾರೆ.
ಹೌದು ಸರ್,
5 ತಿಂಗಳಿಂದ ನಡೀತಾರೆ.
ಹೌದು ಸರ್.
ಈಗ ಜನಗಳಿಗೆ ಔಷಧ ಯಾವ ರೀತಿ ಕೊಡ್ತೀರಿ?
ಸರ್, ನಮ್ಮಲ್ಲಿ ಏನು ಅಡಿಕ್ವೇಟ್ ಇದೆ, ಅದನ್ನೆಲ್ಲ ನಾವು ಇಶ್ಯೂ ಮಾಡ್ತಾ ಇದ್ದೀವಿ ಸರ್.
ಅವೈಲೇಬಲ್ ಡ್ರಗ್ಸ್ ನಿಮ್ಮ ಹತ್ರ ಏನಿದೆ ಅದನ್ನು ಕೊಡ್ತಾರೆ.
ನಮ್ಮ ಹತ್ರ ಎಲ್ಲಾನು ಆಲ್ಮೋಸ್ಟ್ ಎಲ್ಲಾನು ನಾವು ಪರ್ಚೇಸ್ ಕೂಡ ಮಾಡಿದೀವಿ ಸರ್. ನಮ್ಮ ಹತ್ರ ಅಡಿಕ್ವೇಟ್ ಆಗಿದೆ ಸರ್ ಡ್ರಗ್ಸ್.
ಹಾ ಹಾ,
ಹಾಗಾಗಿ ನಾವು ಕೊಡ್ತಾ ಇದೀವಿ ಸರ್, ನಮ್ಮಲ್ಲಿಂದನೇ ಕೊಡ್ತಾ ಇದೀವಿ ಸರ್. ಇರೋದನ್ನೆಲ್ಲ ಪ್ರೊವೈಡ್ ಮಾಡ್ತಾ ಕೊಡ್ತಾ ಇದೀವಿ ಸರ್.
ನಿಮ್ಮಲ್ಲಿ ಇದ್ದದನ್ನು ಕೊಡ್ತೇವೆ. ಇದು ಜನೌಷಧಿ ಕೇಂದ್ರ. ಮತ್ತೆ ಈಗ ನೀವು ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ಗೆ ಬರ್ದಿರಿ, ಅವ್ರು ಮಾಡದೇ ಇದ್ರೆ ಮುಂದ?
ಹೌದು ಸರ್, ಹೌದು ಸರ್. ಸರ್, ಅದೇ ಸರ್, ಸರ್ಕಾರದ ಮಟ್ಟದಲ್ಲಿ ಏನಾದ್ರು ನಿರ್ಧಾರ ಆಗ್ಬೇಕು ಸರ್. ಅದು ಅವರು ಏನ್ ಮಾಡಿದ್ದಾರೆ ಅನ್ನೋದು ನಮಗೂ ಗೊತ್ತಿಲ್ಲ ಸರ್. ನಾನೇ ಒಂದ್ 3 ಜನ, ನಾನು ನಮ್ಮ THO ಸಾಹೇಬ್ರು 3 ಜನ ಇಲ್ಲಿಂದ ಕಳಿಸ್ಕೊಟ್ವಿ ಸರ್.
ಹ್ಮ್
ನೀವು ಹೋಗಿ ಅಪ್ರೋಚ್ ಮಾಡಿ ಅವ್ರಿಗೆ AGMಗೆ ಮಾತಾಡಿ ಹೇಳಿದ್ವಿ ಸರ್, ಈ ತರ ಕಳಿಸ್ತಾ ಇದೀವಿ ಸರ್, ಇವ್ರನ್ನಾದ್ರೂ ನೀವು ಇವ್ರಿಗೆ ಗುತ್ತಿಗೆ ಕೊಟ್ಟು ಕಳಿಸಿ ಹೋಗ್ಲಿ, ಅಟ್ಲೀಸ್ಟ್ ನಮ್ಗೆ ನಡಿಬೇಕು ಸರ್ ಅಂತ.
ಹ್ಮ್
ಬಟ್ ಕಳ್ಸಿದ್ರು ಕೂಡ ಅಲ್ಲೇನು ಪ್ರಾಸೆಸ್ ಆಗ್ಲಿಲ್ಲ ಸರ್. ಅವರು ಪ್ರಾಸೆಸ್ ಮಾಡ್ತಾ ಇಲ್ಲ ಸರ್. ಏನಂತ ರಿಪೀಟೆಡ್ ಆಗಿ ರಿಕ್ವೆಸ್ಟ್ ಮಾಡಿದ್ರು, ಕಾಲ್ ಮಾಡಿ ಸರ್.
ಅಲ್ಲ, ಏನ್ ಕಾರಣಕ್ಕೆ ಬಂದ್ ಮಾಡಿದ್ರು?
ಈಗ ಮೊನ್ನೆ ಮಾಡಿದಾಗ ಹೇಳ್ತಾರೆ ಸರ್, ಇಲ್ಲ ಸರ್ಕಾರದ ಮಟ್ಟದಲ್ಲಿ ಇನ್ನೂ ಡಿಸಿಷನ್ ಬರಕ್ ಬಾಕಿ ಇದೆ, we cannot take it up ಅಂತ ಹೇಳ್ತಾರೆ.
ಓ, ನಿಮ್ಮ ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ದವ್ರದ್ದು ಫೋನ್ ಅದನ ಹಚ್ಚ
ಹಾಂ ಸರ್, ಹಾಂ sir. Srinivas AGM.
ಇದೆ.
ಸರ್, ಗೋವಿಂದ ಕಾರಜೋಳ ಸಾಹೇಬ್ರು ಮಾತಾಡ್ತಾರೆ ಸರ್.
ಶ್ರೀನಿವಾಸ್ ಅವ್ರ ನಮಸ್ಕಾರ. ಈಗ ನಮ್ಮ ಸಿರಾದ 5 ತಿಂಗಳಿಂದ ಈಗ ನಿಮ್ಮ ಜನೌಷಧಿ ಕೇಂದ್ರ ನಡೀತಾ ಇಲ್ಲ. ಇಲ್ಲ ಬೇರೆ ಯಾರಾದ್ರೂ ನಡೆಸ್ತಿದ್ರೆ ಅವ್ರು ಕೊಡಿ. ನಮ್ಮ ಇದರೊಳಗೆ ನಡೆಸ್ತಾ ಇದ್ದಾರಲ್ಲ ಚಿತ್ರದುರ್ಗದಲ್ಲಿ, ಬೇರೆಯವ್ರು ನಡೆಸ್ತಾ ಇದ್ದಾರೆ, ನಿಮ್ಗೆ ಗೊತ್ತಿದ್ದಲ್ಲ. ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿ ಬೇರೆಯವರು ನಡೆಸ್ತಾ ಇದ್ದಾರೆ. ಅದಕ್ಕೆ ಆ ರೀತಿ ಅರೇಂಜ್ಮೆಂಟ್ ಮಾಡಿ.
ಯಾಕಂದ್ರೆ ಬಂದಾದರೆ ಜನಗಳು ತೊಂದರೆ ಆಗ್ತದ ಜನ ಹೇಳ್ತಾ ಇದ್ದಾರೆ. ಈಗ ನಾನು ಇಲ್ಲಿ ನೂರಾರು ಪೇಷಂಟ್ಗಳು ನಿಂತಾರೆ. ಮತ್ತಿದು ಬಹಳ ದೊಡ್ಡ ಆಸ್ಪತ್ರೆ, ಇಂಪಾರ್ಟೆಂಟ್ ಆಸ್ಪತ್ರೆ. ಇಲ್ಲಿ ಪಾಪ ನಿಮ್ಮ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಬಾಬು ರಾಜೇಂದ್ರ ಪ್ರಸಾದ್ ಅವರು ಮಾಡ್ತಾ ಇದ್ದಾರ. ಮತ್ತು OT ಒಳಗಿದ್ರು ಅವ್ರು, ನಾ ಬರಬೇಡಂದೆ, ಅದನ್ನ ಬಂದಿನ ಬಂದ್ರು ಅವ್ರು ಹೊರಗಡೆ. ಅದಕ್ಕೆ ಅವರು ಹೇಳ್ತಾ ಇದ್ದಾರೆ ಅವಶ್ಯದಂತ, ಜನ ಹೇಳ್ತಾ ಇದ್ದಾರೆ ಅವಶ್ಯದ ಅಂತ ಹೇಳಿ. ಮತ್ತೆ ಏನ್ ಮಾಡ್ತೀರಿ? ಇಮಿಡಿಯೇಟ್ ಏನಾರ ಅರೇಂಜ್ಮೆಂಟ್ ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಹತ್ರ ಯಾರು ಇಲ್ಲ ಅಂದ್ರೆ ನಾ ಕಳಿಸ್ಕೊಡ್ತೀನಿ ನಡ್ಸೋರ್ನ, ಸರ್ಟಿಫಿಕೇಟ್ ಹೋಲ್ಡರ್ನ ನಾ ಕಳಿಸ್ತೀನಿ, ಕೊಟ್ಬಿಡಿ, ಅವ್ರನ್ನ ನಡೆಸ್ತಾರೆ. ನೀವು ನನಗೆ 3 ದಿವಸದೊಳಗೆ ಡಿಸಿಷನ್ ತಗೊಳ್ಳಿ, ಇಲ್ಲ ಅಂದ್ರೆ ನಾ ಯಾರನ್ನಾದ್ರೂ ಸರ್ಟಿಫಿಕೇಟ್ ಇರೋರ್ನ ಕಳಿಸ್ತೇನೆ, ಕ್ವಾಲಿಫೈಡ್ ಪರ್ಸನ್ನ ಕಳಿಸ್ತೇನೆ. ಅಲ್ಲ, ಕೆಲಸ ಕೊಡೋದಿಲ್ಲ, ಕೆಲ್ಸಕ್ಕೆ ಬರೋದಿಲ್ಲ, ನಡೆಸ್ಲಿಕ್ಕೆ ಬರ್ತಾರೆ. ಔಷಧ ಅಂಗಡಿ ಅವರೇ ನಡೆಸ್ತಾರೆ. ನಮ್ದು ದುರ್ಗದಾಗ ಮಾಡ್ತಾರಲ್ಲ, ಆ ರೀತಿ ಮಾಡಿಸ್ತಾರೆ.
ಇದೇ ರಿಪ್ಲೈ ಮಾಡ್ತಾರೆ ಸರ್.
ಇಲ್ಲ, ಈಗ ನಾನು ಇವತ್ತು ಮೀಟಿಂಗ್ದಲ್ಲಿ ತಗೋತೇನೆ, ಮೀಡಿಯಾದವರು ಇದ್ದಾರೆ. ಮೀಡಿಯಾದವರು ಸ್ವಲ್ಪ ದಯವಿಟ್ಟು ಸ್ಟೇಟ್ ಲೆವೆಲ್ ನ್ಯೂಸ್ ಮಾಡಿ, ನಿಮ್ಮ ಇವ್ರಿಗೆಲ್ಲ ಹೇಳಿ ಸಂಪಾದಕರಿಗೆ ಸ್ಟೇಟ್ ಲೆವೆಲ್ ಮಾಡಿ. ಇದು ಜನರ ಪರವಾಗಿರೋದು. ಇಲ್ಲಿ 1000 ಪೇಷಂಟ್ ನೋಡ್ತಾರೆ ದಿನ OPD ಒಳಗಂದ್ರ ಅವ್ರಿಗೆ ನಾ ಅಭಿನಂದನೆ ಹೇಳ್ಬೇಕು ಡಾಕ್ಟರ್ಗಳಿಗೆ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹಾಸ್ಪಿಟ್ಲ್ ಎಲ್ಲ
ಈಗ ನೀವು ಹೇಳ್ದಂಗೆ ನೀವೇ ಒಬ್ಬರು ಕಳ್ಸೋದ್ ಸೂಕ್ತರಣ. ಇವರು ಪದೇ ಪದೇ ಡಿಲೇ ಮಾಡ್ಕೊಂಡೆ ಹೋಗ್ತಾರೆ.
ಇಲ್ಲ, ಕಳಿಸ್ತೀನಿ.
ನೀವು ಕಳಿಸಿ ಸ್ಟಾರ್ಟ್
ಅಲ್ಲೇ ದುರ್ಗದಾಗಿದ್ದವ್ರನ್ನ ಕಳಿಸ್ತೇನೆ.
ಸರ್, ಇಲ್ಲಿ ಪ್ರೈವೇಟ್ ಲಾಬಿನೂ ಇರುತ್ತೆ, ಅದರಿಂದ ನಾವು
ಪ್ರೈವೇಟ್ ಲಾಬಿ ಸಲಾಗಿನೇ ಈಗ ಬಂದ್ ಮಾಡಿದ್ದು.
ಅಷ್ಟೇ ಅಲ್ಲಿ.
ಯಾಕಂದ್ರ ಜನರಿಗೆ ಗುಣಮಟ್ಟದ ಔಷಧ ಸಿಗ್ತದ, 30% ರೇಟಿಗೆ ಸಿಗ್ತದ.
ಕಡಿಮೆ ರೇಟಲ್ಲಿ ಸಿಗ್ತದೆ. ಹೌದು ಸರ್, ಗೊತ್ತು.
ನಾವು ಹೊರಗಡೆ ರೇಟ್ ಕೇಳಿದ್ವಿ ಅಂದ್ರೆ 30% ಸಿಗ್ತದೆ.
ನಮ್ಮ ಶಿರಾ ಆಸ್ಪತ್ರೆ ಸರ್ 4 ತಾಲೂಕಿಗೆ ಹೆಲ್ಪ್ ಆಗ್ತದೆ.
ಅದು ಮ್ಯಾಕ್ಸಿಮಮ್ ಸರ್, ತಾವ್
ಡಾಕ್ಟರ್ ನಿಮ್ಮ ಕೆಲಸ ಬಿಡ್ತೀನಿ, ನಿಮ್ ಕೆಲಸ ನೀವು ಮಾಡಿ.
ಕಮ್ಮಿ ಸಿಗ್ತದೆ.
ಅದ್ರ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಸರ್ಕಾರದ ಸಪೋರ್ಟ್ ನಿಮಗೆ ಬೇಕಷ್ಟೇ.
ನಿಮ್ಗೆ ಜನೌಷಧಿ ಕೇಂದ್ರ ಅಗತ್ಯ ಇದೆಯಾ?
ಖಂಡಿತ ಇದೆ ಸರ್, ತುಂಬಾ ಅಗತ್ಯ ಇದೆ ಸರ್. ಯಾಕಂದ್ರೆ ಈಗ ತಾನೇ ಹೇಳ್ದಂಗೆ ತುಂಬಾ ಕಡಿಮೆ ರೇಟ್ ನಲ್ಲಿ ಒಳ್ಳೆ ಗುಣಮಟ್ಟದ ಔಷಧ ನಮ್ಗೆ ಸಿಗ್ತಾ ಇದೆ ಸರ್. ಹಾಗಾಗಿ ಇದು ತುಂಬಾ ಅನುಕೂಲಕರವಾದ, ಈವನ್ ನಮ್ಮಲ್ಲಿ ಸ್ಟಾಕ್ ಇಲ್ದಿರೋವಾಗ ನಾವು ಜನೌಷಧಿಯಿಂದನೂ ಪರ್ಚೇಸ್ ಮಾಡ್ತೀವಿ. ನಮ್ಮ ARS ಗೆ ಜನೌಷಧಿಯಿಂದನೂ ನಾವು ಪರ್ಚೇಸ್ ಮಾಡ್ತೀವಿ. ಆ ತರ ಇದೆ. ಅದಕ್ಕೂ ನಮ್ಗೆ ಯುಟಿಲೈಸ್ ಆಗ್ತಿದೆ, ಜೊತೆ ಜನಗಳಿಗೂ ತುಂಬಾ ಯೂಸ್ ಆಗ್ತಾ ಇದೆ. ಬೇಕು ನಮ್ಗೆ, ತುಂಬಾ ಬೇಕಾಗಿದೆ ಸರ್.
ಪ್ರಧಾನಮಂತ್ರಿ
BP ಮತ್ತೆ ಡಯಾಬಿಟಿಕ್
ಹೌದು ಸರ್, BP sugar ಅಲ್ಲ ಇದೆ ನಮ್ಮಲ್ಲಿ ಈಗ ಇದೆ ಸರ್. ಬಟ್ ಅದ್ರಲ್ಲಿ ತುಂಬಾ ಲೇಟೆಸ್ಟ್ ಆಗಿರೋ ಡ್ರಗ್ಸ್ ಕೆಲವೊಂದು ಬರೀತಾರೆ ಸರ್, ಅವು ನಮ್ಮಲ್ಲಿ ಅವೈಲಬಿಲಿಟಿ ಇರಲ್ಲ.
ಇರುವುದೆಲ್ಲ ಅಲ್ಲಿ ಸಿಗ್ತದೆ, ಜನೌಷಧಿ
ಅದು ಜನೌಷಧಿ ಸಿಗುತ್ತೆ, ಅದು ಒಂದು ಅಡ್ವಾಂಟೇಜ್.
ಇಲ್ಲಿ ಡಾಕ್ಟರ್ಗಳು ಸುಮಾರು ಹೊರಗಡೆ ಮೆಡಿಕಲ್ಗೆ ಜಾಸ್ತಿ ಬರ್ತಾರೆ ಹೊರಗಡೆಗೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.